ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ನಮ್ಮ ಮೆಟ್ರೋದಲ್ಲಿ ಹೊಸ ನೇಮಕಾತಿ ಆರಂಭ ಇದೆ. ಬೆಂಗಳೂರು ಬಿ ಎಮ್ ಆರ್ ಸಿಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಹತ್ತನೇ ತರಗತಿ I T I pass ಆದವರಿಗೆ Maintainer ಹುದ್ದೆಯನ್ನು ಅರ್ಜಿ ಕರೆದಿದ್ದಾರೆ. ಇಲ್ಲಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಯಾವಾಗ ಮತ್ತು ಸ್ಯಾಲರಿ ಎಷ್ಟಿದೆ, ಅರ್ಜಿ ಸಲ್ಲಿಸುವ ದಿನಾಂಕ ಯಾವಾಗಿದೆ, ಅಪ್ಲಿಕೇಶನ್ ಡೇಟ್ ಇದೆ, ಎಷ್ಟು ಪೋಸ್ಟ್ ಖಾಲಿವೆ, I T I ಮೇಲೆ ಟೆಂತ್ ಮೇಲೆ ಯಾವ ಹುದ್ದೆ ಖಾಲಿವೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋದಲ್ಲಿ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ, ಇವಾಗ ನೇರಾಗಿ ಇನ್ಫಾರ್ಮೇಷನ್ ನೋಡೋಣ. ಫ್ರೆಂಡ್ಸ್, ಅದು B M R C L vacancy ಅಂತ ಕೊಟ್ಟಿದ್ದಾರೆ. ಅಂದರೆ ಬೆಂಗಳೂರು ಮೆಟ್ರೋ ರೈಲ್ ಕಾರ್ಪೊರೇಷನ್ ಲಿಮಿಟೆಡಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಒಟ್ಟು ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು ಒಂದೂರ ಐವತ್ತು ಖಾಲಿ ಹುದ್ದೆಗಳಿವೆ. ಹುದ್ದೆಗಳ ಸ್ಥಳ ಬೆಂಗಳೂರಾಗಿರ್ತದೆ. ಹುದ್ದೆಗಳ ಹೆಸರು Maintainer ಆಗಿವೆ. ಅಂದರೆ ಟೆಂತ್ ಮತ್ತು I T I ಸಂಬಂಧಪಟ್ಟಂಥ ಹುದ್ದೆಗಳು Maintainer ಹುದ್ದೆಗಳಾಗಿವೆ. Salary ಇಪ್ಪತ್ತೈದರಿಂದ ಐವತ್ತೊಂಬತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇರ್ತಕ್ಕಂಥ ಒಂದು ಉದ್ಯೋಗವಾಗಿದೆ. ಇಲ್ಲಿ ಎಜುಕೇಷನ್ ನೋಡ್ಬೇಕಾದ್ರೆ ಎಸ್ ಎಲ್ ಸಿ ಮತ್ತು I T I ಪಾಸಾರು, ಅಂದರೆ ಎಸ್ ಎಲ್ ಸಿ ಮುಗಿಸಿ I T I ಪಾಸರಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಆ್ಯಸ್ ಪರ್ ಅಂತ ಕೊಟ್ಟಿದ್ದಾರೆ. ಏಜ್ ಲಿಮಿಟು ಐವತ್ತರವರೆಗೆ ಕೊಟ್ಟಿದ್ದಾರೆ. ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂತೆ ಐವತ್ತರೊಳಗೆ ಇದರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ how to apply ಅಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ತಾವು ಅಪ್ಲೈ ಮೂಲಕ ಕಳಿಸಬೇಕಾಗಿರ್ತದೆ. ಅದು ಅಡ್ರೆಸ್ ಬಂದ್ಬಿಟ್ಟು the General Manager H R Bengaluru Metro Railway Corporation Limited, third floor, B M B B M T C complex, H K Road, Shantinagar, Bengaluru ಕೊಟ್ಟಿದ್ದಾರೆ. ಇಲ್ಲಿಗೆ ಅಡ್ರೆಸ್ಸನ್ನು ರೆಸ್ಯೂಮನ್ನು ಇದು ಅಪ್ಲೈ ಮೂಲಕ ಕಳಿಸ್ಬೇಕಾಗತ್ತೆ. ಡೇಟು ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ. ಇಪ್ಪತ್ತೆರಡು ಮೇ ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ನೋಡೋಣ. ಇದು ಆನ್ಲೈನ್ ಮೂಲಕ ತಾವು ಅರ್ಜಿಯನ್ನು ಕೂಡ ಸಲ್ಲಿಸಬಹುದಾಗಿದೆ. ಇದು ಅದನ್ನು ಹೇಳ್ತೀನಿ ಅಂತ ಇಲ್ಲಿ ಲಿಂಕ್ ಕೂಡ ಕೊಟ್ಟಿದ್ದಾರೆ. ಇದು B M R C ಎಲ್ದ actually website ಆಗಿದೆ. ಇವಾಗ ನೇರವಾಗಿ Website ಮತ್ತು ಪಿ ಡಿ ಎಫ್ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ನಮ್ಮ ಮೆಟ್ರೋ ನೇಮಕಾತಿ ಕೊಟ್ಟಿದ್ದಾರೆ. ಹತ್ತನೇ ತರಗತಿ ಪಾಸ್ ಆಗಿರಬೇಕು, I T I pass ಆಗಿರಬೇಕು, Maintainer ಹುದ್ದೆಗಳಾಗಿವೆ. ಇದು ಬೆಂಗಳೂರು ಮೆಟ್ರೋ ನೇಮಕಾತಿ ಆಗಿದೆ. ಅರ್ಜಿ ಸಲ್ಲಿಸುವ ಡೇಟು, ಸ್ಯಾಲ್ರಿ ಇವಾಗ ನೋಡೋಣ ಏನೇ ಮಾಹಿತಿ ಅಂತ. ಇಲ್ಲಿ ಪಿ ಡಿ ಎಫ್ ಕೊಟ್ಟಿದ್ದಾರೆ ಅವರು. ಪಿ ಡಿ ಎಫ್ ಅಲ್ಲಿ ಈ ರೀತಿ ಮಾಹಿತಿ ಬಂದಿದೆ ನೋಡಿ. ಇದು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಸುಮಾರು ಎಂಟು ಪೇಜ್ ಪಿ ಡಿ ಎಫ್ ಇದೆ. ಬೆಂಗಳೂರು ಮೆಟ್ರೋ ರೈಲ್ವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು. ಡೇಟು ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಒಟ್ಟು ಹುದ್ದೆಗಳು ಒಂದೂರ ಐವತ್ತು ಖಾಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ನೂರೈವತ್ತು ಹುದ್ದೆ ಕೊಟ್ಟಿದ್ದಾರೆ. Website ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು Maintainer ಹುದ್ದೆಗಳಿಗೆ ಒಂದೂರ ಐವತ್ತು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಎಸ್ ಎಲ್ ಸಿ ಮತ್ತು I T I ಅವರು ಅಪ್ಲೈ ಮಾಡೋದು ಕೊಟ್ಟಿದ್ದಾರೆ. Salary ಇಪ್ಪತ್ತೈದು ಸಾವಿರದಿಂದ ಐವತ್ತೊಂಬತ್ತು ಸಾವಿರದ ಆರು ರೂಪಾಯಿ ಸ್ಯಾಲ್ರಿ ಇರುತ್ತೆ. ಅಲೌನ್ಸ್ ಕೂಡ ಕೊಟ್ಟಿದ್ದಾರೆ ಬಿ ಎಮ್ ಆರ್ ಸಿ ಎಲ್ಲು. ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ, ಹೇಗೆ ಅರ್ಜಿ ಸಲ್ಲಿಸಬೇಕೇನಂತ, ಕ್ವಾಲಿಫಿಕೇಷನ್ ಏನು ಬೇಕು ಅದನ್ನು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ ಫೀಸ್ ಕೊಟ್ಟಿದ್ದಾರೆ, ಯಾವ ರೀತಿ ಫೀಸ್ ಇಲ್ಲ ಅಂತ. ಆಮೇಲೆ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಕೊಟ್ಟಿದ್ದಾರೆ, ಯಾವ ರೀತಿ ಇದೆ ಅಂತ. ಎಕ್ಸಾಮಿನೇಷನ್ ಕೊಟ್ಟಿದ್ದಾರೆ, ಯಾವ ರೀತಿ ಎಕ್ಸಾಮ್ ಇದೆ ಅಂತ. ಅದು ಜನರಲ್ ನಾಲೆಜ್ ಎಕ್ಸಾಮ್ ಇರುತ್ತೆ ಮೂವತ್ತು ಮಾರ್ಕ್ಸಿಂದು. ರೀಸನಿಂಗ್ ಆ್ಯಂಡ್ ಅನಾಲಿಟಿಕ್ಸ್ ಮೂವತ್ತು ಮಾರ್ಕ್ಸ್ ಇರ್ತದೆ. ಟಚ್ ಪ್ರಾಪರ್ಟಿ ನಲ್ವತ್ತು ಮಾರ್ಕ್ಸ್. ಟೋಟಲಾಗಿ ನೂರು ಮಾರ್ಕ್ಸ್ ಎಕ್ಸಾಮ್ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹಾಲ್ ಟಿಕೆಟ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಹಾಲ್ ಟಿಕೆಟ್ ಹೇಗೆ ಬರುತ್ತೆ ಅದು ಕೂಡ ಕೊಟ್ಟಿದ್ದಾರೆ. ಓದ್ಕೊಳ್ಳೋದನ್ನ ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇಷ್ಟು ಇನ್ಫಾರ್ಮೇಷನ್ ಆಗಿದೆ. ಆಮೇಲೆ ಇಲ್ಲಿ ಕೆಟಗರಿ ಆಫ್ ಮೆಡಿಕಲ್ ಚೆಕಪ್ ಅಂದರೆ ಮೆಡಿಕಲ್ ಚೆಕಪ್ ಯಾವ ರೀತಿ ಅದು ಕೂಡ ಕೊಟ್ಟಿದ್ದಾರೆ. ವಿಷನ್ ಚೆಕಪ್ಪು, ಫಂಡೋಸ್ಕೋಪಿ, ಆಮೇಲೆ E N T checkup, fasting blood sugar, serum certificate, urine, chest, E C G ರೀತಿ ಮೆಡಿಕಲ್ ಕೊಟ್ಟಿದ್ದಾರೆ.
ಆಮೇಲೆ ಜನರಲ್ ಇನ್ಸ್ಟ್ರಕ್ಷನ್ ಅಲ್ಲಿ ಕೂಡ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ I D ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಅರ್ಜಿ ಆನ್ಲೈನ್ ಮೂಲಕ ಸಲ್ಲಿಸಿದ ನಂತರ ಮತ್ತೆ ನೀವು ಆಫ್ಲೈನ್ ಮೂಲಕ ಅರ್ಜಿಯನ್ನು ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಬೆಂಗಳೂರು ಮೆಟ್ರೋ ರೈಲ್ ಕಾರ್ಪೊರೇಷನ್ ಆಗಿದೆ. Third floor B M T C complex road Central Bengaluru ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, Subscription envelope application for the post of maintainer ಅಂತ ಕೊಟ್ಟಿದ್ದಾರೆ. While filling online application, if you face any issue, challenge, kindly send email ಅಂತ ಕೊಟ್ಟಿದ್ದಾರೆ. ಇಲ್ಲಿ ಲಾಸ್ಟ್ ಡೇಟು ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಆನ್ಲೈನ್ ಮೂಲಕ ತಾವು ಅಷ್ಟು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಲಿಂಕ್ ಕೂಡ ಕೊಟ್ಟಿದ್ದಾರೆ. ಇಪ್ಪತ್ತು ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಷ್ಟು ಅರ್ಜಿ ಸಲ್ಲಿಸ್ಬೇಕಂತ ಕೊಟ್ಟಿದ್ದಾರೆ. ನಾವು ನೇರವಾಗಿ ಲಿಂಕ್ ನೋಡ್ಬೇಕಾದ್ರೆ ಇದು ಇದು B M R C link ಆಗಿದೆ. ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. Application form, search application, print application. ಮೊದಲನೇದಾಗಿ ನಾವಿಲ್ಲಿ ಇಲ್ಲಿ ತೊಗೊಂಡಿಲ್ಲಿ ಬಿ ಎಮ್ ಆರ್ ಸಿ ಅಂತ ಬರುತ್ತೆ ಅಂತ ಹೋಗ್ಬೇಕಾಗತ್ತೆ. ನೆಕ್ಸ್ಟು ಸೆಕೆಂಡ್ ಪೇಜಲ್ಲಿ ಮೇಂಟೈನ್ ಅಂತ ಕಾಣ್ತಿದೆಯಲ್ಲ, ಇನ್ನು ತೊಗೋಬೇಕಾಗತ್ತೆ. ಆಮೇಲೆ ನಿಮ್ಮ ಇಲ್ಲಿ ನಿಮ್ಮ ಫೋನ್ ನಂಬರ್ ಹಾಕಬೇಕಾಗುತ್ತೆ. ಅದರ ಒಂದು ನಂಬರ್ ಹಾಗೆ ಡೆಮೋ ನಂಬರ್ ಹಾಕ್ತಾಯಿದ್ದೀನಿ ಇವಾಗ. ಇಲ್ಲಿ ಹಾಕಿ ಇಲ್ಲಿ ಕಂಪಲ್ಸರಿ ಆಗಿದ್ದು ಎಸ್ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಮಾತ್ರ ಇರ್ತಕ್ಕಂಥ ಹುದ್ದೆ ಆಗಿದೆ. ಇಲ್ಲಿ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಅಂತ ಕೊಟ್ಟಿದ್ದಾರೆ, ಎಸ್ ಅಂತ ಹಾಕಬೇಕಾಗುತ್ತೆ. ನೋ ಅಂತ ಹಾಕಿರೋದು ತೊಗೊಳ್ಳೋದಿಲ್ಲ. ನೋಡಿ, ನೋ ಅಂತ ಹಾಕಿದ್ರೆ ಕಂಟಿನ್ಯೂ ಮಾಡಿದ್ರೆ ಕಂಟಿನ್ಯೂ ಆಗೋದಿಲ್ಲ, ಅದು ಈ ರೀತಿ ಬರುತ್ತೆ. ಅದಕ್ಕೆ ಇಲ್ಲಿ ಎಸ್ ಅಂತ ಹಾಕಿ ಕಂಟಿನ್ಯೂ ಕೊಟ್ಟರೆ, ಅಂದರೆ ಕಂಪಲ್ಸರಿಯಾಗಿ ಎಕ್ಸ್ ಸರ್ವಿಸ್ ಮ್ಯಾನ್ ಮಾತ್ರ ಇರ್ತಕ್ಕಂಥ ಹುದ್ದೆ ಆಗಿದೆ ಅದು. ಅವರು ಟೆಂತ್ ಮತ್ತು I T ಆಗಿರಬೇಕು, ವಿತ್ ಎಕ್ಸ್ ಆರ್ಮಿ ಕೂಡ ಆಗಿರಬೇಕು, ಎಕ್ಸ್ ಮಿಲಿಟರಿ ಪರ್ಸನ್ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಕಂಟಿನ್ಯೂ ಕೊಟ್ಟಂದ್ರೆ ಇಲ್ಲಿ ಅಪ್ಲಿಕೇಶನ್ ಪ್ರೊಸೆಸ್ ತೊಗೋತಿ ಮುಂದೆ ಅದು ಈ ರೀತಿ ಫಾರ್ಮ್ ಬರುತ್ತೆ. ಇಲ್ಲಿ ಇಲ್ಲಿ ಮೊದಲನೇದಾಗಿ ವೈಯಕ್ತಿಕ ವಿವರ ಕೊಟ್ಟಿದ್ದಾರೆ. ಇಲ್ಲಿ ಕಾಂಟ್ರಾಕ್ಟ್ ಬೇಸು ಡೆಪ್ಯುಟೇಷನ್ ಕೊಟ್ಟಿದ್ದಾರೆ. ನೀವು ಕಾಂಟ್ರಾಕ್ಟ್ ಬೇಸ್ ತೊಗೋಬೇಕಾಗುತ್ತೆ. ಇದು ಅಭ್ಯರ್ಥಿ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಆಮೇಲೆ ಜನ್ಮ ದಿನಾಂಕ, ಜೆಂಡರು, ಆಮೇಲೆ ನಿಮ್ಮ ಅಭ್ಯರ್ಥಿ ವಿಳಾಸ ಹಾಕಬೇಕಾಗತ್ತೆ ಇಲ್ಲಿ. ಆಮೇಲೆ ಸೆಲೆಕ್ಟ್ ಸ್ಟೇಟು ಕರ್ನಾಟಕ ಅಂತ ಹಾಕಿ, ಇಲ್ಲಿ ಕರ್ನಾಟಕ ಹಾಕಿ, ಜಿಲ್ಲೆ ಹಾಕಿ, ನಿಮ್ಮ ಜಿಲ್ಲೆ, ತಾಲೂಕು, ಪಿನ್ ಕೋಡು, ದೂರವಾಣಿ ಸಂಖ್ಯೆ, ಮೊಬೈಲ್ ನಂಬರ್ ಆಟೋಮೆಟಿಕಾಗಿ ಬಂದಿರುತ್ತೆ. ನಾನು ಡೆಮೋ ನಂಬರ್ ಹಾಕಿದ್ದೇನೆ ಅದನ್ನು. ಹಾಗೆ ಇಲ್ಲಿ ಕೆಳಗಡೆ ನೆಕ್ಸ್ಟು ಇಮೇಲ್ I D ಎಲ್ಲ ಹಾಕಿ, ಆಧಾರ್ ಕಾರ್ಡ್ ಇದೆ ಹಾಕಿ, ಭಾರತೀಯ ಪ್ರಜೆ ಎಸ್ ಎಲ್ಲವನ್ನೂ ಎಸ್ ಹಾಕಾಗತ್ತೆ. ಧರ್ಮ ಯಾವ ಕಾಸ್ಟ್ ಇದೆ ಅದನ್ನು ಕಾಸ್ಟ್ ಹಾಕಬೇಕಾಗತ್ತೆ. ಜಾತಿ ಸಬ್ ಕಾಸ್ಟ್ ಇದ್ದರೆ ಅದನ್ನು ಕೆಳಗಡೆ ಹಾಕಿ ಇಲ್ಲಿ. ಆಮೇಲೆ ನೆಕ್ಸ್ಟ್ ಅಂತ ಹೋಗ್ಬೇಕಾದ್ರೆ ನೆಕ್ಸ್ಟ್ ಅವರೇ ಈ ಪೇಜ್ ಓಪನ್ ಆಗುತ್ತೆ. ವಿದ್ಯಾರ್ಹತೆ ಇಲ್ಲಿ ಎಜುಕೇಷನ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸರಿ ನೋಡ್ಕೊಳ್ಳಿ ಏನಿದೆ ಅಂತ. ಇಲ್ಲಿ ಬಂದ್ಬಿಟ್ಟು ಅರ್ಹತಾ ಗುಂಪು ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ನೋಡಿ, Matriculation plus two year I T I any any one of the following technician trade ಕೊಟ್ಟಿದ್ದಾರೆ. ಟೆಂತ್ ಮುಗಿಸಿ I T I ಆಗಿರಬೇಕು, ಅದರಲ್ಲಿ ಯಾವುದಾದ್ರು ಒಂದು ಟ್ರೇಡ್ ಆಗಿರಬೇಕು. Electrician, instrument mechanic, electronic mechanic, wireman, fitter, mechanic, computer hardware mechanic ಈ ರೀತಿ ಕೊಟ್ಟಿದ್ದಾರೆ. ಇದರಲ್ಲಿ ಯಾವ್ದಾದ್ರು ಒಂದಾಗಿರಬೇಕು, ಅದನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನೆಕ್ಸ್ಟ್ ಅಂತ ಕೊಟ್ಟರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಆಗ ಸಂಬಂಧಪಟ್ಟಂಥ ಮಾಹಿತಿಯನ್ನು ಹಾಕಬೇಕಾಗತ್ತೆ. ಇಲ್ಲಿ ಟಿಕ್ ಮಾಡ್ಕೊಂಡು ಎಸ್ ಎಲ್ ಸಿ ಹಾಕಬೇಕಾಗತ್ತೆ. ಇಲ್ಲಿ ಮೇಲುಗಡೆ ಎಸ್ ಎಲ್ ಸಿ ಡೀಟೇಲ್ಸ್ ಹಾಕಬೇಕಾಗತ್ತೆ. ಆಮೇಲೆ ಕೆಳಗಡೆ I T I ಡೀಟೇಲ್ಸನ್ನು ಎಲ್ಲವನ್ನು ಫಿಲಪ್ ಮಾಡಬೇಕಾಗುತ್ತೆ. ಆಮೇಲೆ ಪ್ರಿವ್ಯೂ ಅಂತ ನೋಡ್ಕೊಂಡು ನೆಕ್ಸ್ಟ್ ಅಂತ ಮಾಡಿದ ನಂತರ ನೆಕ್ಸ್ಟೇ ಉದ್ಯೋಗ ಅನುಭವ ಬರುತ್ತೆ. ಈಗ ಅನುಭವ ಮತ್ತು ಎಕ್ಸ್ಪೀರಿಯನ್ಸ್ ಕೇಳುತ್ತೆ.
ಇಲ್ಲಿ ನೀವು ಅನುಭವ ಎಲ್ಲಾಗಿದೆ ಅದನ್ನು ಕೂಡ ಹಾಕಬೇಕಾಗುತ್ತೆ. ಎಲ್ಲವನ್ನು ಡಾಟಾದನ್ನ ಫಿಲಪ್ ಮಾಡಬೇಕಾಗುತ್ತೆ. ಫಿಲಪ್ ಮಾಡಿ ಪ್ರಿವ್ಯೂ ನೋಡ್ಕೊಂಡು ಸೇವ್ ಆ್ಯಂಡ್ ಕಂಟಿನ್ಯೂ ಮಾಡಬೇಕಾಗುತ್ತೆ. ಹೆಚ್ಚುವರಿ ವಿದ್ಯಾರ್ಥಿ ಇದ್ದರೆ ಹಾಕ್ಬೋದು ಅಥವಾ ಬಿಡ್ಬೋದು. ಇಲ್ಲಿ ಇದನ್ನ ಫಿಲಪ್ ಮಾಡ್ಕೊಂಡು ವಿದ್ಯಾರ್ಥಿ ವಿದ್ಯಾರ್ಥಿ ಮಂಡಳ ಹೆಸರು, ಇಲ್ಲಿ ಉತ್ತೀರ್ಣಾದ ವಯಸ್ಸು, ಪರ್ಸೆಂಟೇಜ್ ಎಲ್ಲ ಹಾಕಬೇಕಾಗುತ್ತೆ. ಆಮೇಲೆ ಹೆಚ್ಚುವರಿ ವಿವರ ಅಡಿಷ್ನಲ್ ಇದ್ದರೆ ಇಲ್ಲಿ ಹಾಕಿ ಲಾಸ್ಟಿಗೆ ಎಲ್ಲವನ್ನು ಫಿಲಪ್ ಮಾಡಿ. ಇಲ್ಲಿ ನೋಡಿ, ವಿಂಗ್ ನೌಕಾಪಡೆ, ವಾಯುಪಡೆ ಕೊಟ್ಟಿದ್ದಾರೆ. ಆದರೆ wing army, navy, air force ಯಾವುದೇ ಅದನ್ನು ಹಾಕಬೇಕಾಗುತ್ತೆ. ಎಕ್ಸ್ ಸರ್ವಿಸ್ಮನ್ನು ಸೇವೆಯಿಂದ ಬಿಡುಗಡೆ ಆದ ದಿನಾಂಕ, ಪ್ರಸ್ತುತ ಕಂಪನಿ ವಿಳಾಸ, ಪ್ರೆಸೆಂಟ್ ವರ್ಕ್ ಮಾಡ್ತಾಯಿದ್ರೆ, ದೂರವಾಣಿ ಸಂಖ್ಯೆ, ಯಾವುದೇ ಇತರ ಉಪಯೋಗ ಮಾಹಿತಿ ಹಾಕಿ ಇಲ್ಲಿ ಒಂದು ಫೋಟೋ ಅಪ್ಲೋಡ್ ಮಾಡಬೇಕಾಗತ್ತೆ. ಲಾಸ್ಟಿಗೆ ಸಬ್ಮಿಟ್ ಪ್ರಿವ್ಯೂ ಅಂತ ಬರುತ್ತೆ ಡೀಟೇಲ್ಸ್. ಇಲ್ಲಿ ಸಬ್ಮಿಟ್ ಮಾಡಿದಾಗ ಇಲ್ಲಿಂದ ಅಪ್ಲಿಕೇಶನ್ ಫೀಸ್ ಅದು ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಕರೆಕ್ಟಾಗಿ ಪಿ ಡಿ ಎಫ್ನ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ನೇರವಾಗಿ ಅರ್ಜಿಯನ್ನು ಸಲ್ಲಿಸುವುದು. ಅಪ್ಲಿಕೇಶನ್ ಹಾಕಿದ್ರೆ ಇಲ್ಲಿ ಪ್ರಿಂಟ್ ಅಪ್ಲಿಕೇಶನ್ ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ನಂಬರು ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ ಇಲ್ಲಿ ಪ್ರಿಂಟ್ ಕೊಟ್ಟ ನಂತರ ಅಪ್ಲಿಕೇಶನ್ ಫಾರ್ಮ್ ಪ್ರಿಂಟ್ ಬರುತ್ತೆ. ಅದನ್ನು ಪ್ರಿಂಟ್ ತಗೊಂಡು ಆಗಲೇ ಹೇಳಿದಂಥ ಅಡ್ರೆಸ್ಸಿಗೆ ಮತ್ತೆ ಪೋಸ್ಟ್ ಮೂಲಕ ಕಳಿಸಬೇಕಾಗಿರ್ತದೆ. ಇದಿಷ್ಟು ಬಿ ಎಮ್ ಆರ್ ಸಿ ಕಡೆಯಿಂದ ಬಂದಂಥ ಒಂದು ಸಣ್ಣ ಇನ್ಫಾರ್ಮೇಷನ್ ಆಗಿತ್ತು. ತಮಗೆ ಯಾರಿಗೆ ಎಕ್ಸ್ ಆರ್ಮಿ ಆಗಿದ್ದೀರಾ, I T I ಮತ್ತು ಎಸ್ ಎಲ್ ಸಿ ಮುಗಿಸಿದ್ದೀರಾ ಅವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮಗೆ ಸಂಬಂಧಪಟ್ಟಂಥ ಟ್ರೇಡ್ ಇದ್ದರೆ ನೋಡಿಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದಿಷ್ಟು ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.